ವ್ಯತಿರಿಕ್ತವಾದ ರೀತಿಯೊಳಗೆ ನೀವು ನಡ್ಕೊಳ್ತಿದ್ದೀರಾ. ಒಳ್ಳೆಯವರ ಪರವಾಗಿ, ದುಷ್ಟರ ಪರವಾಗಿ, ದೌರ್ಜನ್ಯವನ್ನು ಎಸಗುವವರ ಪರವಾಗಿ ನೀವು ದನಿ ಎತ್ತೋದಾದ್ರೆ ನಿಮಗೆ ಧಿಕ್. ಆ ದೃಷ್ಟಿಯಿಂದ ಇವತ್ತು ಸೌಜನ್ಯ ನಮ್ಮೆಲ್ಲರ ಮನೆಯ ಮಗಳು, ಕೇವಲ ಒಬ್ಬರು ಹೆಣ್ಣು ಮಗಳಲ್ಲ, ನಮ್ಮೆಲ್ಲರ ಮನೆಯ ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನ ಸಂರಕ್ಷಿಸುವ.
ಅರ್ಜಿ ಸಲ್ಲಿಸ್ಬೇಕಾದ್ರೆ ಕೂಡ ಅದನ್ನು SIT ಮಾಡಿ ಅಂತ ಹೇಳ್ಕೊಂಡಿಲ್ಲ. SIT ರಚನೆ ಆಗಿರೋದು ಮಹಿಳಾ ಆಯೋಗಕ್ಕೆ. ಮಹಿಳಾ ಆಯೋಗಕ್ಕೆ ಚಿನ್ನಯ್ಯ ದೂರುದಾರ ಅಲ್ಲ, ಸರ್ಕಾರಕ್ಕೂ ಚಿನ್ನಯ್ಯ ದೂರುದಾರ ಅಲ್ಲ. ಆ ಸಂದರ್ಭದಲ್ಲಿ ಆತ ಇದು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದ. ಅವರ ವಕೀಲರು ಧರ್ಮಸ್ಥಳ SPಗೆ ದೂರನ್ನು ಕೊಟ್ಟಿದ್ರು, ಆಮೇಲೆ ಕೇರಳ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ರು. ಆದರೆ ಆ ಮನವಿಯನ್ನು ಪುರಸ್ಕರಿಸಿ ಮಾಡಿರುವಂಥದ್ದಲ್ಲ SIT. ಮಹಿಳಾ ಆಯೋಗ ಕೊಟ್ಟಿರುವಂಥ ಇದು ಆದೇಶದ ಮೇರೆಗೆ, ಅವ್ರು ಕೊಟ್ಟಿರುವಂಥ ಸೂಚನೆ ಮೇರೆಗೆ ಸರ್ಕಾರ ಮಾಡಿರುವಂಥ SIT. So ಅಲ್ಲಿಗೆ ಚಿನ್ನಯ್ಯನ ಈ ವಿಚಾರ, ಸುಪ್ರೀಂ ಕೋರ್ಟ್ನ ವಿಚಾರ ಈ ಅಪ್ರಸ್ತುತ ಇಲ್ಲ. And you have to see another point, that SIT was not initiated by the letter of Chinnaiah. He has not approached the government to form SIT. SIT was formed because of a letter written by Women Commission. On basis of Women Commission, SIT was formed. Before that, he has approached court and he has approached Dakshina Kannada SP, and he has not approached Women Commission, and he has not disclosed that we need a SIT. In his petition also, he has not disclosed that we need a that SIT. So based on the letter of Women Commission, SIT has formed. So this details does not require to be disclosed by the police.
ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದ್ ನಿಮಗ್ ಗೊತ್ತಿರ್ಲಿ.
ಅಲ್ಲ ಹೇಳ, ನೀವು ನ್ಯೂಸ್, ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾನು ಅವ್ರನ್ನ ಅಲ್ಲೇ ಇವ್ರ ಜೊತೆ ನಿಲ್ಸ್ಕೊಂಡು ಹೇಳ್ತೀನಿ, ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು ನಾವು.
ಆ ತರ ತೋರಿಸ್ತೀರ
ನೀವ್ ಹೆಂಗ್ ಕೆಲಸ ಮಾಡ್ತೀರ, ನಾವು ಹಂಗೆ ಕೆಲಸ ಮಾಡ್ತಿರೋದು.
ನಾಳೆ ಬರ್ತೇವೆ ಅಲ್ಲಿ, ನಾಳೆ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ಈ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತಿರೋದು, ಹೌದಾ ಇಲ್ವಾ?
ಬರೀ ಇದನ್ನೇ ಯಾಕೆ ತೋರಿಸ್ತೀರ ನೀವು?
ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ, ನೀವ್ ಅರ್ಥ ಮಾಡ್ಕೊಳ್ಳಿ.
ನಾವು ಒಂದು ತಿಂಗಳಿಗೆ 300 ರೂಪಾಯಿ ಬಿಟ್ಟು ಬೆಳೆಸಿ ದುಡ್ಡು ಕಟ್ತೇವೆ ನಾವು. ನೀವು ತೋರ್ಸ ನೆಟ್ಟು ತೋರ್ಸ್ರಿ, ನೆಟ್ಟು ತೋರ್ಸಿ ನೀವು. ಬುಲ್ಡಂಗ್ ಆಗತ್ತೆ, ಬುಲ್ಡಂಗ್ ಬುಲ್ಡಂಗ್ ಯಾಕೆ ನೀವು? ಏನ್ ಕೆಲಸ ಮೀಡಿಯಾದವರು ಹೇಗೆ ಆಡ್ತಾರೆ ಮೀಡಿಯಾಗಳು? ಏನಿಗ್ರಿ ಮಾಡ್ತಾರೆ? ಏನೇಗ್ರಿ ಇವೆಲ್ಲ ಮೀಡಿಯಾ ಚಾನಲ್ಗಳು?
ಹೇಳ್ರಿ ಹೇಳ್ರಿ, ಏನ್ ಹೇಳಿ?
ಮೀಡಿಯಾ
ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ ಕೇಳಿ, ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದಿದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ.
ನೀವು ಬುರುಡೆ ಗ್ಯಾಂಗ್ ಅಂತ ಹೇಳ್ಬೇಡಿ ಸರ್. ನೀವು SIT ತನಿಖೆ ನಡೀತಾ ಇದೆ.
ನಾನು ಹ್ಞೂ ಕಣಣ್ಣ, ನಾನು ನಿಮ್ಗೆ ಅದನ್ನೇ ಹೇಳ್ತಿರೋದು. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ, ಮಾಲೀಕರು ಬೇರೆ. ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದೀರ ಅಂತ ನಿಮ್ಗೆ ಅರ್ಥ ಆಗತ್ತಲ್ವಾ? ಆಫೀಸ್ ಬನ್ನಿ, ಮಾತಾಡಿ.
ಬೇರೆ ಮಾಡ್ಕೊಂಡ್ರೆ ಅಲ್ಲ ಅಲ್ಲ ನೆಕ್ಸ್ಟ್ ಟೈಮ್ ಬುರುಡೆ ಗ್ಯಾಂಗ್ ಅಂತ ಅನ್ನೋದು ಬಿಡಿ.
ಪಾರದರ್ಶಕವಾಗಿ ನೀವು ತೋರಿಸ್ರಿ ಮಾಧ್ಯಮದಲ್ಲಿ. ನೀವು ನ್ಯಾಯ ಕೇಳಬಾರ್ದು ಅಲ್ಲಿ ಆದಂತ ಅನ್ಯಾಯ ಕೇಳಿ.
ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು 70+ ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅವ್ರ ದಾಖಲೆ ಇದೆ. ಏನಂತ ಹೇಳಿದ್ರೆ 2008ರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಭಾದಿಂದ ಕಾಣೆ ಆಗ್ತಾರೆ, ಮಿಸ್ಸಿಂಗ್ ಆಗ್ತಾರೆ ಅವರು. ಮೊನ್ನೆ ಏನದು ಅಸ್ಥಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ರು, ವಯಸ್ಸಾದಂಥವ್ರು ಅಂತ. ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರಲ್ಲ, ಅವ್ರ ಮೊಮ್ಮಗ ಬಂದಿದ್ದಾರೆ ಇಲ್ಲಿ, ಆಸ್ಪತ್ರೆಯಿಂದಲೇ ಕಾಣೆ ಆಗ್ತಾರೆ. ಅಂದ್ರೆ ಅನೇಕ ಜನರು ಧರ್ಮ ಅವ್ರು ಹೇಳ್ತಾರೆ, ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ, ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆಯವ್ರು ಹೇಳ್ತಾರೆ. ಅವರು ಕಾಣೆಯಾಗಿ ಒಂದು ವರ್ಷದ ಒಳಗಡೆ ಆ ಬಸವಣ್ಣಪ್ಪನ 2 ಎಕರೆ ಆಸ್ತಿ, ಬಂಗಾರ ಎಲ್ಲಾ ಧರ್ಮಸ್ಥಳ ಸಂಘದವರು, ಮೀಟರ್ ಬಡ್ಡಿ ಸಂಘದವ್ರ ಹೆಸರಿಗೆ ಆಗ್ಬಿಟ್ಟಿರ್ತದೆ. ಅವರು ಕಾಣೆಯಾಗಿದ್ದು ಧರ್ಮಸ್ಥಳದಲ್ಲಿ. ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ. ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ. ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಂಶಯ ಅನೇಕ ವರ್ಷಗಳಿಂದ ಇತ್ತು. ಅದರ ಜಾಡನ್ನ ಈಗ SIT ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅನೇಕ ರೀತಿಯ ಅಪರಾಧಗಳಾಗ್ತಾ ಇದೆ, ಅದೆಲ್ಲರ ಒಂದು ತನಿಖೆ ಆಗಬೇಕು.
ನ್ಯಾಯಕ್ಕಾಗಿ ಒಂದು ಸಮಾವೇಶವನ್ನ ಮಾಡುವಂತಹ ದುರಂತದ ಸ್ಥಿತಿಗೆ ನಮ್ಮ ಈ ದೇಶ ಬಂದು ನಿಂತಿರುವ ಹೊತ್ತಿನಲ್ಲಿ ನಾವು ಧರ್ಮದ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ಅಧರ್ಮದ ವಿರುದ್ಧ ಯುದ್ಧವನ್ನ ಸಾರಿದ್ದೇವೆ. ಯುದ್ಧ ಅಂತಂದ್ರೆ ಅದು ಕೊಲೆ, ಸುಲಿಗೆ, ರಕ್ತಪಾತಗಳಲ್ಲ, ಆದರೆ ಸಾತ್ವಿಕವಾಗಿ ಸತ್ಯವನ್ನ ಗೆಲ್ಲಿಸುವಂತಹ ಒಂದು ಯುದ್ಧವನ್ನ ನಾವು ಸಾರಿರೋ ಅಂಥದ್ದು. ಮತ್ತು ಈ ಯುದ್ಧ ಇವತ್ತು ಸಾರಿರೋದಲ್ಲ, ಯಾವತ್ತು ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ಅಮಾನವೀಯ ಅನ್ಯಾಯ ದೌರ್ಜನ್ಯಗಳ ವಿರುದ್ಧ ಅಂದು ಪದ್ಮಲತಾ ಅವರ ತಂದೆ ದೇವಾನಂದ್ ಸಾರಿದಂತಹ ಯುದ್ಧ ಇದೆಯಲ್ಲ, ಆ ಯುದ್ಧದಿಂದ ಪ್ರಾರಂಭವಾಗಿದ್ದು ಇವತ್ತಿಗೂ ಕೂಡ ಮುಗಿದಿಲ್ಲ. ಮತ್ತು ನಮಗೆ ನ್ಯಾಯ ಸಿಗುವವರೆಗೆ, ಈ ನೆಲದಲ್ಲಿ ನ್ಯಾಯ ಸ್ಥಿರವಾಗುವವರೆಗೆ ಈ ಹೋರಾಟ ಮುಂದುವರಿಯುತ್ತದೆ ಅಂತ ಅನ್ನೋದನ್ನ ಎಲ್ಲರ ಪರವಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಇತ್ತೀಚಿನ ಘಟನೆಗಳು ನಮ್ಮ ಸ್ವತಂತ್ರ ಮಾಧ್ಯಮಗಳ ಮೂಲಕ ಸರಿಯಾದ ರೀತಿಯಲ್ಲಿ ಜನಕ್ಕೆ ತಲುಪ್ತಾ ಇರುವ ಒಂದು ಹೊತ್ತಾದ್ರೆ, ತಮ್ಮನ್ನ ಪ್ರಮುಖ ಮಾಧ್ಯಮಗಳು ಅಂತ ಕರೆದುಕೊಳ್ಳುವಂಥವರು ಅದನ್ನ ಸಂಪೂರ್ಣವಾಗಿ ವಿಕೃತಗೊಳಿಸಿ ಮಾಡ್ತಾ ಇರುವ ಹಿನ್ನೆಲೆಯಲ್ಲೂ ಕೂಡ ಬಹುತೇಕ ಜನರಿಗೆ ಈ ಒಂದು ಒಟ್ಟಾರೆಯ ಪ್ರಕರಣಗಳು ಏನ್ ನಡೀತಾ ಇದ್ದಾವೆ ಅಂತ ಗೊತ್ತಿದೆ. ನಮ್ಮ ವೇದಿಕೆಯ ಹೆಸರೇ ಧರ್ಮಸ್ಥಳ ದೌರ್ಜನ್ಯಗಳ ವಿರೋಧಿ ವೇದಿಕೆ ಅಂತ. ಹಾಗಾಗಿ ಅಲ್ಲಿ ನಡೆದಿರುವಂತಹ ದೌರ್ಜನ್ಯಗಳು, ಅಲ್ಲಿ ನಡೆದಿರುವಂತಹ ಹತ್ಯೆಗಳು, ಅಲ್ಲಿ ನಡೆದಿರುವಂತಹ ಕದ್ದೊಯ್ಯುವಿಕೆ, ಅಲ್ಲಿ ನಡೆದಿರುವಂತಹ ಅತ್ಯಾಚಾರಗಳಿದಾವಲ್ಲ, ಇವುಗಳ ಲೆಕ್ಕ ಚುಕ್ತ ಆಗ್ಬೇಕು ಅಂತ ಈ ನೆಲ ಬಯಸ್ತಾ ಇದೆ ಅಂತ ಅನ್ನೋದನ್ನ ನಾವು ಮತ್ತೆ ಮತ್ತೆ ಸರ್ಕಾರಕ್ಕೆ ಒತ್ತಿ ಹೇಳೋದಕ್ಕೆ ಬಯಸ್ತೀವಿ. ಮತ್ತು ಸರ್ಕಾರವನ್ನು ಕೂಡ ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಂಡು ತಮಗೆ ಬೇಕಾದ ಹಾಗೆ ಆಟ ಆಡಿಸ್ತಾ ಇರುವಂತಹ ಸೋಕಾಲ್ಡ್ ಪ್ರಭಾವಿ ಶಕ್ತಿಗಳಿಗೂ ಕೂಡ ನಾವು ಎಚ್ಚರಿಕೆಯನ್ನ ಸಾರ್ತಾ ಇದ್ದೀವಿ. ಈ ನೆಲದಲ್ಲಿ ಧರ್ಮ, ನ್ಯಾಯ, ಸತ್ಯವನ್ನ ದುಡಿಯುವ ವರ್ಗ ಮತ್ತು ಆ ವರ್ಗವನ್ನ ಮುನ್ನಡೆಸುವಂತಹ ಚಳುವಳಿ ಯಾವತ್ತಿಗೂ ಕೂಡ ನೆಲ ಕಚ್ಚೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ನಾವು ಈ ನ್ಯಾಯ ಸಮಾವೇಶದ ಮೂಲಕ ಹೇಳೋದಕ್ಕೆ ಬಯಸ್ತೀವಿ. ಇವತ್ತು ಹಲವು ಸಂಗತಿಗಳು ನಡೆದು ಹೋಗ್ತಾ ಇದ್ದಾವೆ. ಭೂತ ಹೆಣಗಳನ್ನ ಅಗೆದು ತೆಗೆಯುವುದು ಮಾತ್ರವೇ ಅಲ್ಲ, ಇವತ್ತು SIT ರಚನೆಯಾಗಿದೆ. ನಾವಿವತ್ತು ಸರ್ಕಾರವನ್ನ ಕೇಳ್ತಾ ಇದ್ದೀವಿ, 2005ರಿಂದ 2025ರವರೆಗೆ ನಡೆದಂತಹ ಎಲ್ಲ ಅಸಹಜ ಸಾವುಗಳ ಸಂಪೂರ್ಣ ತನಿಖೆ ಆಗಬೇಕು. ಧರ್ಮಸ್ಥಳ ಮತ್ತು ಸುತ್ತಮುತ್ತಲಿನ ಠಾಣೆಗಳಲ್ಲಿ ದಾಖಲಾಗಿರುವಂತಹ ಪ್ರತಿಯೊಂದು ದೂರು ನ್ಯಾಯದ ಬೆಳಕನ್ನ ಕಾಣಬೇಕು. ಸಿ ರಿಪೋರ್ಟ್, ಬಿ ರಿಪೋರ್ಟ್ ಹಾಕಿ ಮುಚ್ಚಿ ಹಾಕುವುದಲ್ಲ. ಮತ್ತು ಇಲ್ಲಿ ಬಂದಿರುವಂತಹ ವೇದವಲ್ಲಿ ಕುಟುಂಬ, ಪದ್ಮಲತಾ ಕುಟುಂಬ ಅಥವಾ ಸೌಜನ್ಯ ಕುಟುಂಬ, ಆನೆಮಾವುತ ನಾರಾಯಣನ ಕುಟುಂಬದವರು ಯಾರನ್ನ ಆರೋಪಿಗಳು ಅಂತ ತಮ್ಮ ದೂರಿನಲ್ಲಿ ಹೇಳಿದಾರೋ ಆ ಆರೋಪಿಗಳನ್ನ ಕರೆದು ತನಿಖೆ ಮಾಡುವ ಬದಲು, ಆ ಆರೋಪಿಗಳಿಂದ ಸತ್ಯವನ್ನ ಹೊರಗೆ ತೆಗೆಯುವ ಬದಲು ನೀವು ಸೌಜನ್ಯದ ತಾಯಿಯನ್ನ ಚೆಕ್ ಮಾಡೋದಕ್ಕೆ ಹೊರಡಂತಹ ಸಂಗತಿ ಇರಬಹುದು, ಅಥವಾ ಈ ಪ್ರಕರಣದ ಹೋರಾಟದಲ್ಲಿ ಇರುವವರನ್ನ ನೀವು ಶಿಕ್ಷೆಗೆ ಒಳಪಡಿಸೋದು, ಅವರಿಗೆ ತೊಂದರೆ ಕೊಡುವಂಥದ್ದನ್ನು ಮಾಡೋದಿದೆಯಲ್ಲ, ಇದು ನ್ಯಾಯದ ದಾರಿ ಅಲ್ಲ ಅಂತ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಜೊತೆಗೆ ಧರ್ಮಸ್ಥಳದ ಪ್ರಕರಣ ಅಂತಂದ್ರೆ ಅದು ಕೇವಲ ಈ ಪ್ರಕರಣಗಳು ಮಾತ್ರವೇ ಅಲ್ಲ, ಬದಲಿಗೆ ಅಲ್ಲಿ ಸುತ್ತಮುತ್ತಲು ನೂರಾರು ಸಾವಿರಾರು ಎಕರೆ ದಲಿತರಿಗೆ ಸೇರಬೇಕಾಗಿದ್ದಂತಹ ಜಮೀನುಗಳು, ಬಿಸಿ ಮನ್ನ ಜಾಗ ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೂಡ ಕಬಳಿಸಿಕೊಂಡು ಕೂತವರು ಯಾರು, ಅದನ್ನು ನೀವು ಸ್ವಾಧೀನಪಡಿಸಿಕೊಂಡು ಆ ದಲಿತರಿಗೆ ಹಸ್ತಾಂತರ ಮಾಡಬೇಕು. ಅವರ ಘನತೆಯ ಬದುಕನ್ನು ಕಿತ್ತುಕೊಳ್ಳೋದಕ್ಕೆ ಯಾರಿಗೂ ಹಕ್ಕಿಲ್ಲ ಅಂತನ್ನುವುದನ್ನ ತೋರಿಸುವುದು ನಿಮ್ಮ ಜವಾಬ್ದಾರಿ ಅಂತ ನಾವು ಸರ್ಕಾರಕ್ಕೆ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ನ್ಯಾಯ ಸಮಾವೇಶ ನ್ಯಾಯದ ನಡೆಯಲ್ಲಿ ನಾವು ಹಿಂಜರಿಯೋದಿಲ್ಲ, ಹಿನ್ನಡೆಯೋದಿಲ್ಲ ನಾವು ಅಂತ ಅನ್ನುವಂತಹ ಸುದ್ದಿಯನ್ನ ಸರ್ಕಾರಕ್ಕೆ ಮುಟ್ಟಿಸುವಂತದ್ದು ಇದು ಪ್ರಾರಂಭ. ಈ ನಂತರ ರಾಜ್ಯದ ವಿವಿಧ ಕಡೆ ಇಂತಹ ಸಮಾವೇಶಗಳು ಆಗ್ಲಿಕ್ಕೆ ಇದ್ದಾವೆ. ಸೊ ಈ ಸಮಾವೇಶದ ಮೂಲಕ ನಾವು ನಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸುವ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಹೇಳ್ತಾ ಇದ್ದೀವಿ, ತಾವು ದಯವಿಟ್ಟು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ವಿಶೇಷ ತನಿಖಾ ತಂಡವನ್ನ ಏನನ್ನ ನೀವು ರಚನೆ ಮಾಡಿದ್ದೀರಿ, ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಅವರ ಕೈ ಕಟ್ಟಬಾರ್ದು. ಅವರಿಗೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಿ SIT ರಚನೆ ಮಾಡುವಾಗ ಕೊಟ್ಟಂತಹ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಇರುವ ಹಾಗೆ 2005ರಿಂದ 2025ರವರೆಗೆ ನಡೆದಂತಹ ದೂರು ದಾಖಲಾದಂತಹ, ಈಗ ಮತ್ತೆ ದೂರು ದಾಖಲಿಸಬಹುದಾದಂತಹ ಪ್ರಕರಣಗಳಿಗೆ ನ್ಯಾಯವನ್ನ ಕೊಡೋದಕ್ಕೆ ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ಇನ್ನು ಕೊನೆಯದಾಗಿ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಎಷ್ಟು ಬಡ್ಡಿ ವ್ಯವಹಾರ ದಂಧೆ ನಡೀತಾ ಇದೆ. ಜನ ಕೊಡುವ ಹಣದಲ್ಲಿ ಬಿಟ್ಟು ಊಟ ಹಾಕ್ತೀವಿ ಅಂತ ಹೇಳ್ತಾರೆ. ಸರ್ಕಾರದಿಂದ, ಬ್ಯಾಂಕ್ಗಳಿಂದ ತಾವು ಹಣ ತಗೊಂಡು ಅತ್ಯಂತ ಕಡಿಮೆ ಬಡ್ಡಿಯಲ್ಲಿ ಹಣ ತಗೊಂಡು ಹೆಣ್ಣು ಮಕ್ಕಳಿಗೆ ಅದರಲ್ಲೂ ಅತ್ಯಂತ ಚಕ್ರ ಬಡ್ಡಿಯನ್ನ ವಿಧಿಸಿ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಆ ಬಡ್ಡಿ ದಂಧೆಯನ್ನ ಮಾಡ್ತಾ ಇದ್ದಾರಲ್ಲ, ಆ ಮೈಕ್ರೋ ಫೈನಾನ್ಸಿನ ಸಾಲ ತೆಗೆದುಕೊಂಡಂತಹ ಸಂತ್ರಸ್ತ ಕುಟುಂಬಗಳು ಇಲ್ಲೂ ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ಅವರೆಲ್ಲರಿಗೆ ನ್ಯಾಯ ಕೊಡುವುದು ಸರ್ಕಾರದ ಜವಾಬ್ದಾರಿ. ಹಾಗಾಗಿ SITಗೆ ಮುಕ್ತವಾದಂತಹ ಒಂದು ಅವಕಾಶವನ್ನ ಕೊಡಬೇಕು ಅಂತ ಹೇಳುವಂತಹ ಒತ್ತಾಯಗಳನ್ನ ಮಾಡ್ತಾ ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಬಂದ ನಾವೆಲ್ಲರೂ ಕೂಡ ಪದ್ಮಲತಾಳಿಂದ ಸೌಜನ್ಯಳವರೆಗೆ ಎಲ್ಲರಿಗೂ ನ್ಯಾಯವನ್ನ ಕೊಡಿಸುವಂತಹ ಹೋರಾಟದ ಮುಂಚೂಣಿಯ ಚಳುವಳಿಗಾರರು ಅಂತ ಹೇಳ್ತಾ ಬಂದವರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಬಯಸಿ ಅಭಿನಂದನೆಗಳನ್ನ ಹೇಳ್ತಿ, ನ್ಯಾಯಕ್ಕಾಗಿ ನಮ್ಮ ಹೋರಾಟ.